ಇವು ಶಾವಿ ಎಲೆ ಬಜ್ಜಿ.
ಹ್ಞೂ ಕಿಡ್ನಿ ಸ್ಟೋನ್ ಆದ್ರೆ ತಿಂತಾರೆ, ಕಿಡ್ನಿ ಸ್ಟೋನ್ ಆದ್ರೆ ತಿಂತಾರ.
ಹ್ಞೂ
ನನ್ನ ಹೆಸರೇನು?
ಆದಿ.
ನನ್ನ ಹೆಸರೇನು? ಅಲ್ಲ, ನಿಮ್ಮ ಪಪ್ಪ ಏನ್ ತರ್ತಾನ?
Hello friends, welcome back to my channel. Okay, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಓಕೆ, ಈಗ ಅಲ್ಲಿ ನೋಡ್ರಿ ಆದಿತ್ಯ ಏನು ಮಾಡತ್ತಾನ ಅಂತೇಳಿ. ಓಕೆ, ಈಗ ತಲೆ ಸ್ನಾನ ಎಲ್ಲ ಮಾಡಿಕೊಂಡು ಬಂದೆ. ಇವಾಗ ಸ್ನಾನ ಎಲ್ಲ ಆಯಿತು. ಇವತ್ತು ಇವತ್ತು mannettina amavasya. ಇವತ್ತು ಇವತ್ತೇನಿಲ್ಲ, ನಮ್ಮ ಮನ್ಯಾಗ ಈ ಕಡೆ ಎಲ್ಲ ಏನಪ್ಪ ಮನೆತ್ತೆಲ್ಲ ತೊಗೊಂಡು ಬರ್ತಾರೆ. ಎತ್ತೆಲ್ಲ ತೊಗೊಂಡು ಬಂದು ದೇವ್ರ ಮುಂದೆಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಏನು ಅಷ್ಟೊಂದೇನು ಸ್ಪೆಷಲ್ ಇಲ್ಲ, ಯಾವ ಮೊದಲಿಂದನೂ ಮಾಡ್ಕೊಂಡು ಬಂದ ರೂಢಿ ಇದು. ನಮ್ಮ ಪಪ್ಪ ಎಲ್ಲ ಆಮೇಲೆ ಎತ್ತೆಲ್ಲ ತೊಗೊಂಡು ಬರ್ತಾರೆ. ತೊಗೊಂಡು ಬಂದು ಪೂಜೆ ಎಲ್ಲ ಮಾಡಿ ಅದಕ್ಕೆ ಎಡೆ ಎಲ್ಲ ಇಟ್ಟು ಪೂಜೆ ಮಾಡೋದಷ್ಟೇ. ಓಕೆ, ನನ್ನ ಕೂದಲೆಲ್ಲ ಇನ್ನೂ ಎಲ್ಲ ಫುಲ್ ಹಸಿ ಅದಾವು. ಓಕೆ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್. ಓಕೆ, ಬರ್ರಿ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹ್ಞೂ ಎಲ್ಲದ ಅಂಬ? ಹ್ಞೂ
ಯಾಕ ಇವು ಪಡೆಂಚ್ ಇರ್ತಾವ, ಹಿಂಗೆ ಮಾಡಿ ಹಿಂಗೆ ತೆಗೆದು ಇದು ಮಾಡಿಬಿಡ್ತಾರ ನೀವು.
ಹ್ಞೂ ಹ್ಞೂ ಅವಾಗ ಬರೇ ಇದ್ರು ಮಾಡ್ತಿದ್ರಲ್ಲ, ಮ ಪೂರಾ ಕರಿ ಕಲರ್.
ಹ್ಞೂ ಮೊನ್ನೆನು ಪ್ಲಾಸ್ಟರ್ದು.
ಹೌದಲ್ಲ,
ಹ್ಞೂ, ಪ್ಲಾಸ್ಟರ್ ಬಸವಣ್ಣ.
ಇವು ಏನಾಗಲ್ಲ ಇವು.
ಹ್ಞೂ.
ಓಕೆ, ಈಗ ನಮ್ಮ ಅಪ್ಪಾರು ನೋಡ್ರಿ ಈಗ ಎತ್ತೆಲ್ಲ ತೊಗೊಂಡು ಬಂದಾರ. ತೊಗೊಂಡು ಬಂದು ಅವಕ್ಕೆಲ್ಲ ಪೂಜೆ ಮಾಡತ್ತಾರ. ಓಕೆ, ಆದಿತ್ಯನೂ ಫುಲ್ ಎತ್ತು ತೊಗೊಂಡು ಬಂದನಂತೇಳಿ ಫುಲ್ ಅವನಿಗೆ ಇಷ್ಟ ಆಗಿ ಅಂಬ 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 ಅಂತ ಹೇಳಿ ಅನ್ನತ್ತಿದ್ದ. ಅವನಿಗೆ ಅಂಬ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ತಂದ ಕೂಡಲೇ ಅವ್ನು ಆಟ ಆಡಬೇಕು, ತೊಗೋಬೇಕು ಅನ್ನತ್ತಿದ್ದ. ಇಲ್ಲಪ್ಪ ಪೂಜೆ ಮಾಡಿಂದ ಕೊಡ್ತೀನಿ ಅಂತೇಳಿ ನಮ್ಮಪ್ಪ ಅವನಿಗೆ ಸಮಾಧಾನ ಎಲ್ಲ ಮಾಡಿ ಅಲ್ಲೇ ಜಗಲಿ ರೂಮ್ನ್ಯಾಗ ನೋಡ್ಬೋದು ನೀವು, ಅಲ್ಲೇ ಪೂಜೆ ಮಾಡೋವರೆಗೂ ಅಲ್ಲೇ ಇದ್ದ ಅವನು. ಆಮೇಲೆ ಮರುದಿನ ಅವ್ನು ತೊಗೊಂಡು ಆಟ ಆಡ್ದ. ಓಕೆ, ನಮ್ಮ ಮಮ್ಮಿ ನಮ್ಮ ಮಮ್ಮಿ ಬೆಳಿಗ್ಗೆನೇ ಪೂಜೆ ಎಲ್ಲ ಮಾಡಿದರು, ಏನಿರಲಿಲ್ಲ. ನಮ್ಮ ಪಪ್ಪ ಅಷ್ಟೇ. ಮತ್ತು ಎಡೆಗೆ ಏನಿಲ್ಲ, ಸಜ್ಜಕ ಮಾಡಿ ಎಡೆ ಹಿಡ್ದಿದ್ದಷ್ಟೇ. ಮತ್ತು ಬೇರೆ ಏನು ಮಾಡಲಿಲ್ಲ. ಯಾರೂ ತಿನ್ನಂಗಿಲ್ಲ, ನಾ ತಿನ್ನಲ್ಲ ನೀ ತಿನ್ನಲ್ಲ ಅಂತಂದರು. ಹೋಳಿಗೆ ಎಲ್ಲ ಏನೂ ಮಾಡೋಕೆ ಹೋಗಲಿಲ್ಲ. ಇಷ್ಟೇ ಮಾಡಿ ಸಿಂಪಲ್ಲಾಗಿ ಎಡೆ ಹಿಡಿದ್ವಿ ಅಷ್ಟೇ. ಯಾಕಂದ್ರೆ ನಮ್ಮ ಮಮ್ಮಿರಿಗೂ ಒಂದು ಸ್ವಲ್ಪ ಆರಾಮಿರಲಿಲ್ಲ, ಅದಕ್ಕೆ ಹೀಗಾಗಿ ಏನೂ ಅಷ್ಟೊಂದು ಜಾಸ್ತಿ ಏನೂ ಮಾಡೋಕೆ ಹೋಗಲಿಲ್ಲ. ಅಷ್ಟೇ ಸಿಂಪಲ್ಲಾಗಿ ಮಾಡಿ ಎಡೆ ಹಿಡಿದು ಪೂಜೆ ಎಲ್ಲ ಮುಗಿಸಿದ್ವಿ.
ಓಕೆ, ಅದೆಲ್ಲ ಆದಮೇಲೆ ಮತ್ತೆ ಇದು ಸಾಯಂಕಾಲ ಬ್ಲಾಗ್ನ ಕಂಟಿನ್ಯೂ ಮಾಡತ್ತೀನಿ. ಓಕೆ ನೋಡಿರಿ, ಆದಿತ್ಯ ಅವ್ನ ಸೈಕಲ್ನ ತೊಗೊಂಡು ಅವ್ರ ಮಾಮನ ಜೊತೆ ಆಟ ಆಡತ್ತಾನ. ಅವ್ರ ಮಾಮಾಗ ಇದು ಮಾಡೋದು, ಅವ್ರ ಮಾಮ ಅವ್ನ ಸೈಕಲ್ ತಳ್ದ ಕೂಡಲೇ ಅವನಿಗೆ ಸಿಟ್ಟು ಬರೋದು, ಮತ್ತು ಅವ್ನು ಹೊಡ್ಯಕ್ಕೆ ಹೋಗೋದು, ಈ ಥರ ನಡೆದಿತ್ತು ಅವ್ರದ್ದು ಆಟ. ಓಕೆ, ಈ ಕಡೆ ನಮ್ಮ ಅಜ್ಜ ಕೂತ್ಕೊಂಡು ನನ್ನ ಜೊತೆ ಏನೋ ಮಾತಾಡ್ತಾಯಿದ್ರು, ಅವ್ರ ಜೊತೆ ನಾನು ಮಾತಾಡತ್ತಿದ್ದೆ. ಅವರಿಗೂ ಎಲ್ಲ ಟಿ ವಿ ಹಾಕಿ ಕೊಡಬೇಕು, ಅವರಿಗೆ ಅವರ ಫೇವ್ರೇಟ್ ಸೀರಿಯಲ್ ಹಾಕಿ ಕೊಡಬೇಕು ಅವರಿಗೂ. ಓಕೆ, ಈ ಕಡೆ ನಮ್ಮ ಮಮ್ಮಿ ಸಾಯಂಕಾಲ ಮತ್ತು ಬಜ್ಜಿ ಎಲ್ಲ ಮಾಡಾತಿದ್ರು. ಯಾಕಂದರೆ ಇದು ಸ್ಯಾವೆ ಎಲೆ ಬಜ್ಜಿ ಅಂತ ನನಗೂ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ಕೇಳಿದ್ದೆ, ಬಟ್ ಗೊತ್ತಿರಲಿಲ್ಲ, ಟೇಸ್ಟ್ ಮಾಡಿರಲಿಲ್ಲ ಒಂದು ಸರಿನೂ. ಸ್ಯಾವಿ ಎಲೆ ಬಜ್ಜಿ ಅಂತಿದ್ದು ಕಿಡ್ನಿ ಸ್ಟೋನ್ಗೆಲ್ಲ ತುಂಬಾ ಒಳ್ಳೇದಂತ. ಇದು ಏನೋ ಕಿಡ್ನಿ ಸ್ಟೋನ್ ಎಲ್ಲ ಏನೇ ಇದ್ರೂ ಹೊಟ್ಟೆಯಾಗ ಏನಾದರೂ ಹಳ್ಳ ಈ ಥರ ಎಲ್ಲ ಆಗಿರ್ತಾವಲ್ಲ, ಈಗ ಅದೇ ಜಾಸ್ತಿ ಆಗೈತೆ ಬಿಡ್ರಿ ಎಲ್ಲರಿಗೂ ಅದೇ. ಅದಕ್ಕೆ ಇದು ಈ ಎಲೆಯಿಂದ ತಿನ್ನೋದ್ರಿಂದ ಎಲ್ಲನೂ ಕಮ್ಮಿ ಆಗ್ತಾವಂತ, ಕರಗ್ತಾವಂತ. ಟೇಸ್ಟ್ನೂ ಅಷ್ಟೇ ಸೂಪರ್ ಅಂದ್ರೆ ಸೂಪರ್ ಆಗಿದ್ದು. ನಮ್ಮ ಮಮ್ಮಿ ಏನೂ ಜಾಸ್ತಿ ಹಾಕಿರಲಿಲ್ಲ, ಇದರ ರೆಸಿಪಿನೂ ಫುಲ್ ಸಿಂಪಲ್. ಇದು ನಿಮ್ಗೆ ಎಲ್ಲ ಮಾರ್ಕೆಟ್ ಒಳಗೂ ನಿಮ್ಗೆ ಸಿಗ್ತಾವೆ ಇದು ಶಾವಿ ಎಲೆ ಅಂದ್ರೆ ಸಿಗ್ತಾವೆ. ಒಬ್ಬೊಬ್ರು ಮನೆ ಹತ್ರನೂ ಈ ಗಿಡನ ನೆಟ್ಟಿರ್ತಾರೆ, ಯಾಕಂದ್ರೆ ಭಾಳ ಒಳ್ಳೇದಲ್ಲ ಅದಕ್ಕೋಸ್ಕರ. ಯಾಕಂದ್ರೆ ಇದನ್ನೇನಿಲ್ಲ ಹೆಚ್ಚಿ ಸಣ್ಣದಾಗಿ ಕಟ್ ಮಾಡಿ ಕಡಲೆ ಹಿಟ್ಟಿಂದ ಸೇಮ್ ಬಜ್ಜಿ ಹೆಂಗೆ ಮಾಡ್ತೇವಲ್ಲ ಸೇಮ್ ಅದೇ ಪ್ರೊಸೀಜರ. ಸೇಮ್ ಕಡಲೆ ಹಿಟ್ಟೊಳಗೆ ಹಾಕಿ ಒಂದು ಸ್ವಲ್ಪ ಅಜ್ವೈನ, ಒಂದು ಸ್ವಲ್ಪ ಉಪ್ಪು ಇದನ್ನೆಲ್ಲ ಹಾಕಿ ಸ್ವಲ್ಪ ಸೋಡಾ ಪುಡಿ ಹಾಕಿದ್ರು ಇಲ್ಲೋ ನನಗೆ ಗೊತ್ತಿಲ್ಲ, ಹಾಕಿಲ್ಲ ಅನ್ಸುತ್ತೆ. ಸಿಂಪಲ್ಲಾಗೆ ಮಾಡಿದರು ಎಷ್ಟು ಮಸ್ತಾಗಿದ್ದು ಅಂದ್ರೆ ಅಷ್ಟು ಮಸ್ತ್, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಕಿಡ್ನಿ ಸ್ಟೋನ್ಗಂತೂ ಬೆಸ್ಟ್ ಬೆಸ್ಟ್ ಅಂತ ಹೇಳ್ತೀನಿ.
ಹ್ಞೂ
ಶಾವಿ ಎಲೆ ಬಜ್ಜಿ, ಶಾವಿ ಎಲೆ ಇವು, ಶಾವಿ ಎಲೆ ಬಜ್ಜಿ.
ಹ್ಞೂ ಕಿಡ್ನಿ ಸ್ಟೋನ್ ಆದ್ರೆ ತಿಂತಾರೆ, ಕಿಡ್ನಿ ಸ್ಟೋನ್ ಆದ್ರೆ ತಿಂತಾರ.
ಹ್ಞೂ
ಕೆಂಪದ
ಒಟ್ಟು ಹಳ್ಳ ಆಗಿರ್ತಾವಲ್ಲ ಹೊಟ್ಟೆಯಾಗ.
ಕಿಡ್ನಿ ಸ್ಟೋನ್ ಅನ್ಬೇಕು, ಹಳ್ಳ ಅನ್ಬಾರ್ದು.
ಓಕೆ ಫ್ರೆಂಡ್ಸ್, ಇದು ಮತ್ತೆ ನೆಕ್ಸ್ಟ್ ಡೇ ಬ್ಲಾಗ್ನ ಕಂಟಿನ್ಯೂ ಮಾಡತ್ತೀನಿ. ಮಧ್ಯಾಹ್ನ ಇದು ಮಮ್ಮಿ ದಾಳಿಂಬೆ ಎಲ್ಲ ಬಿಡಿಸಿ ಕೊಡಾತಿದ್ರು ಎಲ್ರಿಗೂ. ಯಾಕಂದ್ರೆ ಎಷ್ಟೊಂದು ತಂದಿದ್ರು, ಹಾಗೆ ಇಟ್ಬಿಟ್ಟಿದ್ರು, ನಾವು ತಿಂದಿರಲೇ ಇಲ್ಲ. ಅದಕ್ಕೆ ಅವೆಲ್ಲ ವೇಸ್ಟ್ ಆಕ್ಕವ ಅಂಥೇಳಿ ಎಲ್ಲನೂ ಕಟ್ ಮಾಡಿ ಈ ಥರ ಬಿಡಿಸಿ ಕೊಡಾತಿದ್ರು. ಅದಾದಮೇಲೆ ಸಂಜೆ ನಮ್ಮ ತಮ್ಮ ಸ್ಯಾಂಡ್ವಿಚ್ ಬೇಕು ಅಂತಂದ, ಅದಕ್ಕೆ ಎಲ್ರಿಗೂ ಸ್ಯಾಂಡ್ವಿಚ್ ಮಾಡಿಕೊಡಾತಿದ್ರು. ಬ್ರೆಡ್ ಎಲ್ಲ ಇದ್ವಲ್ಲ, ಅದಕ್ಕೆ ಸ್ಯಾಂಡ್ವಿಚ್ ಮಾಡಿ ಕೊಟ್ಟರು. ನಮ್ಮ ಮಮ್ಮಿ ನಾವು ಏನಾರ ಒಂದು ಮಾಡ್ತಾನೆ ಇರ್ತಾರೆ ನಮ್ಮ ಮಮ್ಮಿ. ಏನೋ ಹುಷಾರಿಲ್ಲ ಅಂದರೂ ಕೇಳಲ್ಲ, ನಾನು ಮಾಡ್ತೀನಿ ಅಂದ್ರೂ ಕೇಳಲ್ಲ, ಏನಾರ ಒಂದು ಮಕ್ಳಿಗೆ ಮಾಡಿಕೊಡ್ತಾನೆ ಇರ್ತಾರೆ. ನಾವೆಲ್ಲಿ ಕೂತಿರ್ತೇವೆ ಅಲ್ಲೇ ತಂದು ಕೊಡ್ತಾರೆ ಪಾಪ. ಅದೇ ಅಲ್ಲ ತಾಯಿ ಪ್ರೀತಿ ಅಂದ್ರೆ. ಓಕೆ, ಇದು ಮತ್ತು ರಾತ್ರಿ ಪಲ್ಯ ಎಲ್ಲ ಮಾಡಿದರು ಊಟಕ್ಕೆ.
ಇದು ರಾಜಗಿರಿ ಪಲ್ಯ ಇದನ್ನೆಲ್ಲ ಮಾಡಿದರು. ಮತ್ತು ಇನ್ನೂ ರೊಟ್ಟಿ ಮಾಡ್ತಾರೆ. ಓಕೆ, ಈ ಕಡೆ ಸಾಂಬಾರು ಮಾಡಿದರು, ನೋಡ್ಬೋದು ನೀವು. ಈ ಕಡೆ ಬೇಳೆ ಸಾಂಬಾರು ಮತ್ತು ರೈಸ್ ಇತ್ತು, ಅದಕ್ಕೆ ರೊಟ್ಟಿ ಎಲ್ಲ ಮಾಡ್ತಾರಂತ. ಅದಾದಮೇಲೆ ನಮ್ಮ ತಮ್ಮಗೆ ಎಳ್ನೀರೆಲ್ಲ ಕಟ್ ಮಾಡಿ ಕೊಡತ್ತಿದ್ರು. ಅವನಿಗೆ ಒಂದು ಸ್ವಲ್ಪ ಹೀಟ್ ಆಗೈತೆ ಅಂತ ಹೇಳಿ ಅನ್ನತ್ತಿದ್ನಲ್ಲ, ಹಿಂಗಾಗಿ ಅವನಿಗೆ ಎಳ್ನೀರು ಕೊಟ್ಟರು. ಓಕೆ, ಈ ಕಡೆ ನಮ್ಮಪ್ಪ ನೋಡ್ಬೋದು ನೀವು, ನೀರೆಲ್ಲ ಫುಲ್ ಪ್ಯಾಕ್ ಮಾಡಿಡತ್ತಾರ. ಯಾಕಂದ್ರೆ ಇಲ್ಲಿ ನೀರಿಂದು ಒಂದು ಸ್ವಲ್ಪ ಬಂದಾಗೆ ಎಲ್ಲನೂ ಫುಲ್ ಪ್ಯಾಕ್ ಮಾಡ್ಕೊಂಡ್ಬಿಡ್ತಾರೆ. ಮೇಲೆ ಎರಡು ಸಿಂಟೆಕ್ಸ್ ಆಗಿರ್ಬೋದು, ಮತ್ತು ಕೆಳಗೆ ಸಿಂಟೆಕ್ಸ್, ಮತ್ತು ಒಂದು ಎರಡು ಮೂರು ಬ್ಯಾರೆಲ್ಲ, ಇದನ್ನೆಲ್ಲ ಫುಲ್ ಪ್ಯಾಕ್ ಮಾಡಿ ಇಟ್ಬಿಟ್ರೆ ನಮಗೆ ಮತ್ತೆ ಒಂದು ಎರಡು ಮೂರು ದಿನ ನೀರಿಂದು ಟೆನ್ಷನ್ ಇರಲ್ಲ. ಇಲ್ಲಿ ನೀರು ಬಿಡ್ತಾರೆ, ಅದೇನು ಸಮಸ್ಯೆ ಇಲ್ಲ. ಎರಡು ದಿನಕ್ಕೆ ಒಂದೊಂದು ಸರಿ ಹಿಂಗೆ ಮೂರು ನಾಲ್ಕು ದಿನ, ಐದು ದಿನ, ಆರು ದಿನ ಈ ಥರ ಎಲ್ಲ ಆಗಿಬಿಡ್ತೈತಲ್ಲ. ಅದಕ್ಕೆ ಹೀಗಾಗಿ ನೀರನ್ನ ಯಾವಾಗಲೂ ಸ್ವಲ್ಪ ಸ್ಟಾಕ್ ಮಾಡಿ ಇಟ್ಕೋತಾರೆ. ಯಾಕಂದ್ರೆ ನೀರಿದ್ರೇ ಎಲ್ಲ, ನೀರಿಲ್ಲದೆ ಏನೂ ಮಾಡೋಕ್ಕಾಗಲ್ಲ.
ಬಾಲ್ ಕೊಡ್ಲಾ? ತೆಗಿ, ಕೊಡ್ತೀನಿ ಸರಿ. ಹ್ಞೂ, ಕೊಡ್ತೀನಿ ಸರಿ. ಹ್ಞೂ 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 ಹೇಳಿ. ಹ್ಞೂ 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 ತಳ್ಕೊಡು, ಆಡೋಣ, ತಳ್ಕೊಡ.
ಇಬ್ಬರು ಆಡ್ರಿ ಕೂತು. ಹ್ಞೂ, ಎಲ್ಕೊಂಡ್ರು.
ಹ್ಞೂ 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 ಹೋಗಿ, ನೀನು ಹೋಗಿ. ಇಲ್ಲಿ ಇಲ್ಲಿ ಕೊಡು, ಇಲ್ಲಿ ಕೊಡು, ಇಲ್ಲಿ ಇಲ್ಲಿ ಕೊಡು, ಇಲ್ಲಿ ಬಾ, ಹೋಗಿದ್ದೀನಿ.
ಅಯ್ಯ, ಒಗ್ಯಾಕೆ ಬರಲ್ಲಪ್ಪ ಇವ.
ಇತ್ತತ್ ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಹ್ಞೂ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಇಲ್ಲೇ, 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 ಇಲ್ಲೇ ಬಾ, ಇಲ್ಲೇ, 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 ಇಲ್ಲೇ ಬಾ, ಇಲ್ಲೇ, ಇಲ್ಲೇ, ಇಲ್ಲೇ ಬಾ, ಇಲ್ಲೇ, ಇಲ್ಲೇ, ಇಲ್ಲೇ ಬಾ, ಇಲ್ಲೇ ಬಾ.
ಇಲ್ಲೇ ಬಾ, ಇಲ್ಲೇ ಬಾ.
ಪಾಪು, ನಿನ್ನ ಹೆಸರೇನು? ನಿನ್ನ ಹೆಸರೇನು? ನಿನ್ನ ಹೆಸರೇನು?
ಆದಿ.
ನಿನ್ನ ಹೆಸರೇನು ಹೇಳು, ನಿನ್ನ ಹೆಸರೇನು ಹೇಳು, ಹೋಗಿದ್ದೀನಿ. ಹ್ಞೂ, ಹಾಂ, ಹಿಂಗೆ. ಹ್ಞೂ, ಪಪ್ಪಿ ಕೊಡು. ಹ್ಞೂ, ಹೆಸರು, ನಿನ್ನ ಹೆಸರೇನು? ನಿನ್ನ ಹೆಸರೇನು ಹೇಳು.
ಆದಿ.
ನಿನ್ನ ಹೆಸರೇನು ಹೇಳು, ಹೋಗಿದ್ದೀನಿ ತಲಿ. ಹಾಂ, ನಿನ್ನ ಹೆಸರೇನು?
ತಲೆ ಬಡಿಸ್ಕೊತ.
ನಿನ್ನ ಹೆಸರೇನು? ಹ್ಞೂ, ಮತ್ತು ನನ್ನ ಹೆಸರೇನು?
ಆದಿ.
ನನ್ನ ಹೆಸರೇನು? ಅಲ್ಲ, ಅಜ್ಜಿ, ಅಜ್ಜಿ.
ಬೇಬಿ.
ಹಾಂ, ನನ್ನ ಹೆಸರೇನು? ನನ್ನ ಹೆಸರೇನು ಹೇಳು. ಹ್ಞೂ, ಓಕೆ. ನನ್ನ ಹೆಸರೇನು? ಹಾಂ, ನಿಮ್ಮ ಪಪ್ಪ ಏನು ತರ್ತಾನ? ಏನು ಇಂಗ್ಲೀಷ್ನಾಗ ಹೇಳು. ಆ್ಯಪಲ್. ಏನು ತರ್ತಾನ? ಹ್ಞೂ, ಏನು ತರ್ತಾನ?
Apple apple apple.
ಏನು ತರ್ತಾನ? ಆಪಲ್ ತರ್ತಾನ. ಹಾಂ ಹಾಂ ಹ್ಞೂ ಹ್ಞೂ, ಹೇಳಿ. ಹಾಂ, ತಗೋ. ಹ್ಞೂ, ಓಕೆನಪ್ಪ. ಅಯ್ಯೋ, ಹ್ಞೂ, ಬಿ ಆಪಲ್. ಆಯ್ತು. ಹ್ಞೂ.
ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. Okay, bye, lots of love.